ಮಾತಾಡ್ತಾ ಇದ್ದೀವಿ. ಗ್ರೌಂಡ್ನಲ್ಲಿ ಏನು ಇಶ್ಯೂಸ್ಗೂ ಎಲೆಕ್ಷನ್ ಆಗ್ತಾ ಇದೆ. ಇದರಲ್ಲಿ ವೆರಿ ಇಂಪಾರ್ಟೆಂಟ್, ಪ್ರೈಮ್ ಮಿನಿಸ್ಟರ್ ಯಾರು? ಪ್ರೈಮ್ ಮಿನಿಸ್ಟರ್ ಗಂಭೀರವಾದ ಒಂದು ಒಂದು- ಒಂದು ಪರಿಣಾಮದಲ್ಲಿ ಇರಬೇಕು, ಬಹಳ ಒಂದು ತಾಕತ್ತು ಮನುಷ್ಯ ಇರಬೇಕು. ಅದು ನರೇಂದ್ರ ಮೋದಿ ಅವರು ಮಾತ್ರ ಇದ್ದಾರೆ. ಇವರು ಎಷ್ಟು ಮಾತಾಡಿದ ಕೂಡ ಜನ ಕ್ಲಿಯರ್ ಇದ್ದಾರೆ.
ಸರ್, ಒಂದು ಪ್ರಜ್ವಲ್ ರೇವಣ್ಣ ಅವರ ಪೆನ್ಡ್ರೈವ್ ವಿಷಯ ಈ ಭಾಗದಲ್ಲಿ ಎಫೆಕ್ಟ್ ಕೊಡುತ್ತಾ ಅಂತ ಸಾಕಷ್ಟು ಚರ್ಚೆ ಆಗ್ತದೆ.
ಅಲ್ಲ, ನಾ ಒಂದು ವಿಷಯ ಮತ್ತೆ ಎಫೆಕ್ಟ್ ಎಫೆಕ್ಟ್ ಇಲ್ಲ, ಅದರೊಳಗೆ ನಾನು ಬರ್ತಾ ಇಲ್ಲ. ನಾನು ತಪ್ಪು ಯಾರು ಮಾಡಿದಾರನ್ನ ಕೂಡ ತಪ್ಪು ತಪ್ಪು. ಇದೊಂದು ಎಲೆಕ್ಷನ್ ಇದಕ್ಕೆ ತಾವು ದಯವಿಟ್ಟು ಕನ್ಫ್ಯೂಸ್ ಮಾಡಬೇಡ. ಇನ್ನು ಎರಡು ಸಾವಿರ ಹತ್ತೊಂಬತ್ತಿನಲ್ಲಿ ನಮಗೆ ಗೊತ್ತು, ಜೆ ಡಿ ಎಸ್ ಅವರು ಕಾಂಗ್ರೆಸ್ ಪಕ್ಷ ಅವರೊಟ್ಟಿಗೆ ರಾಜಕೀಯದಲ್ಲಿ ಕೊಲಿಷನ್ನಲ್ಲಿ ಇತ್ತು. ಎರಡು ಸಾವಿರ ಇಪ್ಪತ್ನಾಲ್ಕು ಎನ್ ಡಿ ಎದಲ್ಲಿ ಜೆ ಡಿ ಎಸ್ ಅವರು ಇದ್ದಾರೆ. ಈಗಾಗ ಜೆ ಡಿ ಎಸ್ ಅವರೇ ಸಸ್ಪೆಂಡ್ ಮಾಡಿದ್ದಾರೆ. ಯಾರು ಯಾರಿಗೂ ಡಿಫೆಂಡ್ ಮಾಡ್ಲಿಕ್ಕೆ ಹೋಗ್ತಾ ಇಲ್ಲ, ಯಾರು ಯಾರಿಗೂ ಕೂಡ ಮುಚ್ಚಾಕಲಿಕ್ಕೆ ಪ್ರಯತ್ನ ಮಾಡ್ತಾ ಇಲ್ಲ. ಬಿಜೆಪಿ ನಾವೇನು ಹೇಳ್ತಾ ಇದ್ದೀವಿ, ನಿಮ್ಮ ಕೈದಲ್ಲಿ ಸರ್ಕಾರ ಇದೆ, ಎಸ್ ಐ ಟಿ ನಿಮ್ಮ ಕೈನಲ್ಲಿ ಇದೆ, ಪೊಲೀಸ್ ಅವರು ನಿಮ್ಮ ಕೈನಲ್ಲಿ ಇದ್ದಾರೆ. ನೀವು ಬೇಗ ಇನ್ವೆಸ್ಟಿಗೇಷನ್ ಮಾಡಿ, ಬೇಗ ಸಮ್ಮನ್ ಮಾಡಿ, ಬೇಗ ನೀವು ಏನಿದೆ ಎಲ್ಲ ಜನ ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೇಳಿ ಸ್ಪೆಷಲ್ ಕೋರ್ಟ್ ಒಂದು ಓಪನ್ ಮಾಡಿಸಿ, ಬೇಗ ನೀವು ನ್ಯಾಯ ಕೊಡಿಸಿ. ನಾವು ಯಾರು ಅಡ್ಡಪಡಿಸಲ್ಲ. ಇದರಲ್ಲಿ ಏನು ಇಶ್ಯೂ ಅನ್ನ ನಾವು ಅವರು ಪ್ರಜ್ವಲ್ ರೇವಣ್ಣ ಅವರು ಇನ್ನಸೆಂಟ್ ನಾವು ಹೇಳಿದ್ರು ಹೇಳಿಲ್ಲ. ತನಿಖೆಯಲ್ಲಿ ಬರಲಿ, ಅದಕ್ಕೆ ತನಿಖೆ, ಅದಕ್ಕೆ I O.
ಸರ್, ಸಿದ್ದರಾಮಯ್ಯ ಅವ್ರು ಮತ್ತೆ ಯಾಕೆ ಪಿ ಎಂ ಪತ್ರ ಬರೀತಾರೆ ಸರ್?
ಅವ್ರಿಗೆ ಅವ್ರಿಗೆ ಐಡಿಯಾ ಇಲ್ಲ. ಪಿ ಎಂ ಯಾಕೆ ಪತ್ರ ಬರೀಬೇಕು? ನನಗೂ ಹುಬ್ಳಿ ಧಾರವಾಡದಲ್ಲಿ ಒಂದು ಸಣ್ಣ ಪ್ರಾಬ್ಲಮ್ ಆಯಿತು. ಪಿ ಎಂ ಪತ್ರ ಬರೆಯೋಣ ಇಬ್ಬರು ಸೇರಿಕೊಂಡು. ಒಂದು ಟ್ರಾಫಿಕ್ ಆಕ್ಸಿಡೆಂಟ್ ಆಯಿತು, ಒಂದು ರೋಡ್ನಲ್ಲಿ ಒಂದು ಡಾಗ್ ಒಂದು ಇಶ್ಯೂ ಆಯಿತು. ಪಿ ಎಂ ಪತ್ರ ಬರೆಯೋಣ, dear prime minister, animal husbandry department ನೀವು ಒಂದು ಸೂಚನೆ ಕೊಡಿ, ನಿಮ್ಮ ಓನ್ ಇವ್ರಿಗೆ ಒಂದು ಸೂಚನೆ ಕೊಡಿ, ಅವರು ಸೂಚನೆ ಕೊಡಿ. ಇದು ಬಿ ಎಂ ಇದಕ್ಕೆ ಏನು ಸಂಬಂಧ? ನಿಮ್ಮಲ್ಲಿ ಸಿ ಐ ಡಿ ಇದೆ, ಸಿ ಐ ಡಿಗೂ ಎ ಡಿ ಜಿ ಪಿ ಇದ್ದಾರೆ, ಅಲ್ಲಿ ಸಿ ಬಿ ಐ ಇದೆ. ಕರ್ನಾಟಕದಲ್ಲಿ nodal agency for Interpol C I D, ಇಂಡಿಯಾದಲ್ಲಿ nodal agency for Interpol C B I. ಇವರಿಬ್ಬರು ಮಾತಾಡಿಕೊಂಡು ರೆಡ್ ಕಾರ್ನರ್ ನೋಟಿಸ್ ಇವರು ಇಶ್ಯೂ ಮಾಡಬೇಕು. ಇಂಡಿಯಾದಲ್ಲಿ ಒಂದು ದಿನಕ್ಕೆ ಅಷ್ಟು ನೋಟಿಸ್ ಇಶ್ಯೂ ಮಾಡ್ತಾರೆ. ನೋಟಿಸ್ನಲ್ಲಿ ತುಂಬ ಕಲರ್ ಇದೆ, ವೈಟ್ ಇದೆ, ರೆಡ್ ಇದೆ, ಗ್ರೀನ್ ಇದೆ, ಬೇರೆ ಬೇರೆ ಕಲರ್ ಇದೆ, depending on the nature of crime. So ಒಂದೊಂದಕ್ಕೆ ನೀವು ಪಿ ಎಂ ಲೆಟರ್ ಬರೀತಾ ಇರ್ತೀರಾ. ಈಗ ಇದೇ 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 ಮುಖ್ಯಮಂತ್ರಿ ಅವರು ಹಿರೇಮಠ ಕೇಸಲ್ಲಿ ಯಾಕೆ ಲೆಟರ್ ಬರೆದಿಲ್ಲ? ಇದೇ ಮುಖ್ಯಮಂತ್ರಿ ಅವರು ಗೋ- ಆ, ಬ- ಶಿವಮೊಗ್ಗದಲ್ಲಿ ಹತ್ಯೆ ಆಯ್ತು, ಯಾಕೆ ಲೆಟರ್ ಬರೆದಿಲ್ಲ? ಇದೇ ಮುಖ್ಯಮಂತ್ರಿ ಅವರು ಕೂರ್ಗ್ನಲ್ಲಿ ಹತ್ಯೆ ಆಯ್ತು, ಯಾಕೆ ಮ- ಮ- ಮಧ್ಯೆ ಮಾಡಿಲ್ಲ? ಇದೇ ಇದು ರಾಮೇಶ್ವರಂ ಕೆಫೆದಲ್ಲಿ ಬ್ಲಾಸ್ಟ್ ಆಯಿತು, ಲೆಟರ್ ಬರೀದಾರ ಎನ್ ಐ ಇನ್ವೆಸ್ಟಿಗೇಷನ್ ನೀವು ತಗೊಂಡು ಮಾಡಿನೋ? ಅವಾಗಲೇ ಈ ಸಿ ಎಂ ಎಲ್ಲಿ ಹೋಗಿದ್ರು? ಅದೇ ಪೆನ್ ಇತ್ತು, ಅದೇ ಪೇಪರ್ ಇತ್ತು, ಅದೇ ಕಂಪ್ಯೂಟರ್ ಇತ್ತು. ಏನ್ ಪಿ ಎ ಗೊತ್ತಿಲ್ವಾ ಟೈಪ್ ಟೈಪ್ ಮಾಡ್ಲಿಕ್ಕೆ ಅವಾಗ? ಸೊ ಈ ಸಿ ಎಂ ಆವಾಗಲೇ ಲೆಟರ್ ಬರಿಬೇಕಾಯ್ತಲ್ವಾ? Rameswaram cafe blast very important. P M ಸಾಹೇಬ್ರೆ, ದಯವಿಟ್ಟು ಎನ್ ಐ ಎ ನೀವು ಆದೇಶ ಮಾಡಿ, ನೀವು ತಗೊಂಡೋಗಿ ಇದು ಫುಲ್ ಇನ್ವೆಸ್ಟಿಗೇಷನ್ ಮಾಡಿ. ಅವತ್ತು ಯಾಕೆ ಬರೀದಿಲ್ಲ? ಪಿ ಎಫ್ ಐ ಅವರು ಎಷ್ಟು ಅತ್ಯಾಚಾರ ಮಾ- ಅದಕ್ಕೆಲ್ಲ ಏನು ಬ- ಯಾಕೆ ಬರೀದಿಲ್ಲ ಹತ್ಯೆ ಮಾಡುವಾಗ? ಸೊ ಇದು ಎಲ್ಲರೂ ಕೂಡ ಗೊತ್ತು, ಇದು ಒಂದು ಪ್ರಾಸೆಸ್ನಲ್ಲಿ ಇರುವ ವಿಚಾರ. ಸೊ ಸೆಂಟ್ರಲ್ ಗೌರ್ಮೆಂಟ್ ಪರ್ಮಿಷನ್ ಕೊಟ್ಟಿದ್ದೀರಾ? Central government ministry of external affairs clearance ಕೊಟ್ಟಿದ್ದೀರಾ ಎಂ ಪಿ ಅವರು? ಇಲ್ಲ, it's a personal visit. ಇದಕ್ಕೂ ಸೆಂಟ್ರಲ್ ಗೌರ್ಮೆಂಟ್ಗೆ ಏನು ಸಂಬಂಧ? ಅದು ಬಹಳ ಕ್ಲಿಯರ್ ಆಗಿ ನನ್ನ ಬ್ರೀಫಿಂಗ್ನಲ್ಲಿ external affairs minister spokes person ಹೇಳಿದ್ದಾರೆ, ನಾವು ವೀಸಾ ನೋಟ್ ಇಶ್ಯೂ ಮಾಡಿಲ್ಲ, ನಾವು ಪರ್ಮಿಷನ್ ಕೊಟ್ಟಿಲ್ಲ, ಇದು ಅಫಿಷಿಯಲ್ ವಿಸಿಟ್ ಅಲ್ಲ, ಇದು ಡಿಪ್ಲೊಮ್ಯಾಟಿಕ್ ವಿಸಿಟ್ ಅಲ್ಲ. ಇದು ಇಂಡಿಯಾದಲ್ಲಿರುವ ಐನೂರ ನಲವತ್ತಿ ಮೂರು ಪಾರ್ಲಿಮೆಂಟೇರಿಯನ್ ಕೈನಲ್ಲಿ ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಇರ್ತದೆ. ಬಟ್ ಇದು ಪ್ಯೂರ್ಲಿ ಪರ್ಸನಲ್ ವಿಸಿಟ್. ಇದು ನಮಗೆ ಇದಕ್ಕೆ ಏನು ಸಂಬಂಧ?
Sir, even Siddaramaiah tweeted that uh, before alliance with the J D S, uh, they already know about the act of Prajwal Revanna.
So how can you anticipate ಅನ್ನ? ಸಿ ಟಿ ರವಿ ಸಾಹೇಬರು ಹೇಳಿದರು, ನಾವು ರಾಹುಲ್ ಗಾಂಧಿ ಅವ್ರ ಬಗ್ಗೆ ತುಂಬ ವಿಷಯ ಟಿ ವಿದಲ್ಲಿ ಓದ್ತಾ ಇದ್ವಿ. ಅವರು ಭೂಟಾನ್ ಹೋಗಿದ್ರು, ನೇಪಾಲ್ ಹೋಗಿದ್ರು, ಇಟಾಲಿಗೆ ಹೋಗಿದ್ರು, ಏನೇನೋ ಮಾಡ್ತಾರೆ, ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಗೊತ್ತಿಲ್ಲ, ಗೊತ್ತಿಲ್ಲದ ವಿಷಯ ಬಗ್ಗೆ ನಾವೆಲ್ಲಿ ಚರ್ಚೆ ಮಾಡೋದನ್ನ? If something is got a recordable proof, recordable proof ಇದೆ ಸರ್. ಇದೇ ಸಿದ್ದರಾಮಯ್ಯ ಕೈನಲ್ಲಿ ಪೊಲೀಸ್ ಇತ್ತು, ಅವ್ರಿಗೆ ಗೊತ್ತಿಲ್ವಾ ಎರಡು ವರ್ಷ ಈ ಥರ ಸಿ ಡಿ ಇದೇನು? ಹನ್ನೊಂದು ತಂಗ ಹನ್ನೊಂದು ತಿಂಗಳಲ್ಲಿ ಯಾರು ಸರ್ಕಾರದಲ್ಲಿ ಯಾರು ಕೂತಿದ್ರು? ಸಿದ್ದರಾಮಯ್ಯ ಸಾಹೇಬರು. ಅಲ್ಲಿ ಹಾಸನ್ ಎಸ್ ಪಿ ಯಾರು ರಿಪೋರ್ಟ್ ಮಾಡ್ತಾರೆ? ಬಿ ಜೆ ಪಿಗೂ. ಬಿ ಜೆ ಪಿ ಯಾರು ರಿಪೋರ್ಟ್ ಮಾಡ್ತಾರೆ? ಇವರಿಗೂ. ಹನ್ನೊಂದು ತಿಂಗಳು ಹಾಸನ್ ಪೊಲೀಸ್ ಏನು ಮಾಡಿದ್ರು? ಸಿದ್ದರಾಮಯ್ಯ ಸಾಹೇಬರು ಏನು ಮಾಡಿದ್ರು? ಹೋಮ್ ಸೆಕ್ರೆಟರಿ ಏನು ಮಾಡಿದ್ರು? ಬಿ ಜೆ ಪಿ ಏನು ಮಾಡಿದ್ರು? ಹನ್ನೊಂದು ತಿಂಗಳು ಇವರು ಇಂಟೆಲಿಜೆನ್ಸ್ ಏನು ಮಾಡಿದ್ರು? ಇದೇ ಸಿದ್ದರಾಮಯ್ಯ ಸಾಹೇಬ್ರಿಗೆ ನಾನು ವಾಪಸ್ ಹೇಳ್ತಾ ಇದ್ದೀನಿ, ನಿಮ್ಮ ಕೈನಲ್ಲಿ ಪೊಲೀಸ್ ಇತ್ತು, ನಿಮ್ಮ ಕೈನಲ್ಲಿ ಇಂಟೆಲಿಜೆನ್ಸ್ ಇತ್ತು, ನೀವು ಗೊತ್ತಿರೋ ಗೊತ್ತಿರೋ ಹನ್ನೊಂದು ತಿಂಗಳು ನೀವು ಸುಮೋಟೋ ಕೇಸ್ ಮಾಡಬೇಕಾಯ್ತಲ್ವಾ? ಏನು ಹೆಣ್ಮಕ್ಳು ಒಬ್ಬರು ಪೊಲೀಸ್ ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಕೊಡಬೇಕಾ? ನೀವು ಸುಮೋಟೋ ಮಾಡಬೇಕಾಯ್ತು. ಇವತ್ತು ನೀವು ಮಾತಾಡ್ತೀರಾ ಎರಡು ಸಾವಿರ ಸಿ ಡಿ ಇದೆ, ಮೂರು ಸಾವಿರ ಸಿ ಡಿ ಇದೆ ಅಂತ ಮಾತಾಡ್ತೀರಾ, ಸುಮೋಟೋ ಮಾಡಿ. ಅದೆಲ್ಲ ಏನು ಮಾಡಲ್ಲ, ಕಂಪ್ಲೇಂಟ್ ಕೊಡ್ಲಿಕ್ಕೆ ಒಬ್ಬರು ಬೇಕು. ಆಮೇಲೆ ಇವರು ಸಿದ್ದರಾಮಯ್ಯ ಸಾಹೇಬರು ಹೇಳ್ತಾರೆ. ಸೊ ಹನ್ನೊಂದು ತಿಂಗಳು ಅವ್ರು ಇಂಟೆಲಿಜೆನ್ಸ್ ನಿದ್ರೆ ಮಾಡ್ಕೊಂಡು ಕೂತಿದ್ದಾರೆ ಕರ್ನಾಟಕದಲ್ಲಿ.
ಅಂದ್ರೆ ಎಲೆಕ್ಷನ್ ಟೈಮಲ್ಲಿ ಈ ತರ ಮಾಡೋದು.
ಇಲ್ಲ, ನಾನು ಹೇಳುವುದು ಹನ್ನೊಂದು ತಿಂಗಳಿಗೆ ಗ್ರೇವ್ ಅಫೆನ್ಸ್ ಅಂತ ಹೇಳ್ತಾರೆ. ಗ್ರೇವ್ ಅಫೆನ್ಸ್ನ ಏನು ಒಂದು ಒಂದು ಪೊಲೀಸ್ ಅವ್ರಿಗೆ ಮೇನ್ ಕೆಲಸ ಏನು? ಪ್ರಿವೆನ್ಷನ್ ಆಫ್ ಕ್ರೈಮ್, ಡಿಟೆಕ್ಷನ್ ಮಾತ್ರ ಅಲ್ಲ, ಪ್ರಿವೆನ್ಷನ್ ಆಫ್ ಕ್ರೈಮ್. ನೀವು ಕ್ರೈಮ್ ಪ್ರಿವೆಂಟ್ ಮಾಡಿದ್ದೀರಾ? ಅದೇ ಅದೇ ಕ್ವಶನ್ ಅಲ್ಲ. ಜನ ಎಲ್ಲ ಎಲ್ಲರೂ ಬುದ್ಧಿವಂತರಿದ್ದಾರೆ ಕರ್ನಾಟಕದಲ್ಲಿ. ಸಿದ್ದರಾಮಯ್ಯ ಸಾಹೇಬರು ಏನು ಹೇಳಿದನ್ನ ಕೂಡ ಜನದ ಅರ್ಥ ಮಾಡಿಕೊಂಡು ಮಾತಾಡಿ, ಓ ಈ ಥರ ಇದೆ, ಆ ಥರ ಇದೆ, ನಿಜ ಏನು ಸುಳ್ಳೇನು, ಇಲ್ಲಿ ಯಾರು ಮುಚ್ಚಿ ಹಾಕಿದ್ದು, ಯಾರು ಸ್ಟಾಪ್ ಮಾಡಿದ್ದು, ಯಾರು ಕೆಲಸ ಮಾಡಬಾರ್ದು ನಾನು ಹೇಳಿದ್ರು. ನಿಮ್ಮಲ್ಲಿ ಎಸ್ ಐ ಟಿ ಇದೆ, ಮಾಡಿ ತೋರಿಸಿ.
ಈಗ ಇದೇ ಪ್ರಕರಣದಲ್ಲಿ ರೇವಣ್ಣ ಅವರ ಮೇಲೆ ಕಿಡ್ನಾಪ್ ಕೇಸ್ ಆಗಿದೆ ಸರ್, ಅದರ ಕುರಿತಂತೆ ಏನು?
ಅಂದರೆ ನಾನು ಎಲ್ಲಿ, ನಾನು ಡಿ ಜಿ ಪಿ ಅಲ್ಲ, ನಾನು ನಾನೊಂದು ಸಾಮಾನ್ಯ ಕಾರ್ಯಕರ್ತ, ನಾನು ತಮಿಳ್ನಾಡಿನಲ್ಲಿ ಕೃಷಿ ಮಾಡುವ ಒಂದು ಮನುಷ್ಯ. ನಾನು ಹೇಳುವುದು ಪೊಲೀಸ್ ನಿಮ್ಮ ಕೈನಲ್ಲಿ ಇದೆ, ನೀವು ಏನು ಕ್ರಮ ತಗೊಳ್ಬೇಕೋ ತಗೊಳ್ಳಿ ಅನ್ನ. I O ಇದ್ದಾರೆ, ಅದಕ್ಕೊಂದು ಪ್ರೊಸೀಜರ್ ಇದೆ, ಸಮ್ಮನ್ ಮಾಡಿ, ಎವಿಡೆನ್ಸ್ ಏನಿದೆ ಕಾಲ್ ಮಾಡಿ, ಆಮೇಲೆ ಅವ್ರಿಗೂ ನೀವು ಕ್ವೆಶನ್ಸ್ ಹೇಳಿ ಇಂಟ್ರೋಗೇಟ್ ಮಾಡಿ, ಅದರಲ್ಲಿ ತಪ್ಪು ಕಂಡು ಬರ್ತದೆ, ಆ್ಯಕ್ಷನ್ ತಗೊಳ್ಳಿ. ಇದೊಂದು ಸಿಸ್ಟಮ್. ಇದರಲ್ಲಿ ನೀವು ತಾವು ನಾನು ಹುಬ್ಳಿ ಧಾರವಾಡದಲ್ಲಿ ಕೂತ್ಕೊಂಡು ಇದು ಮಾಡಬಾರದು ಅದು ಮಾಡಬಾರದು ನಮ್ಗೆ ಹೇಳಲಿಕ್ಕೆ ಏನು ಏನು ನೈತಿಕತೆ ಇದೆ ಅಮ್ಮ? ನಾನು ಹೇಳುವುದು ನಾನೊಂದು ಸಾಮಾನ್ಯ ಮನುಷ್ಯನಾಗಿ ಕಮೆಂಟ್ ಮಾಡ್ತಾ ಇದ್ದೀನಿ. ಸಿದ್ದರಾಮಯ್ಯ ಸಾಹೇಬರು ಮೋದಿಜಿ ಅವರಿಗೆ ಬರಿಬೇಕಾದ ಅವಶ್ಯಕತೆ ಇಲ್ಲ, ಅದೊಂದು ಪ್ರಾಸೆಸ್, ಆ ಪ್ರಾಸೆಸ್ನಲ್ಲಿ ಮಾಡಬೇಕು. ಇಲ್ಲಿ ಸಿ ಐ ಡಿ ಇದ್ದಾರೆ, ಅಲ್ಲಿ ಸಿ ಬಿ ಐ ಇದ್ದಾರೆ, ಮಾಡ್ಕೊಂಡು ಬರ್ಬೇಕು.
ಸರ್, ಇಲ್ಲಿ ಹುಬ್ಬಳ್ಳಿ ಹುಬ್ಬಳ್ಳಿಯಲ್ಲಿ ನೇಹಾ ಒಂದು ಹತ್ಯೆ ಆಯಿತು. ಆ ನಂತರ ಬಾ- ಸಾಕಷ್ಟು ಬಿಜೆಪಿ ನಾಯಕರು ಭೇಟಿ ನೀಡಿ ಸಾಂತ್ವನ ಹೇಳಿದರು.